ನನಗೆ ಮೊನ್ನೆ ಆಗಿದ್ದೆಲ್ಲ ವೀಡಿಯೋ ಎಲ್ಲ ಎಲ್ಲರೂ ನೋಡಿದ್ದೀರಾ. ಅದೆಲ್ಲ ನಾನು ಕೋಪದಲ್ಲಿ ಮಾಡಿದ್ದಿದ್ದು. ಅದು ಇದು ಬ್ಲಾಸ್ಟ್ ಮಾಡ್ತೀನಿ ಅದು ಇದು ಅಂತೇಳಿ ಪೊಲೀಸರ ಮೇಲೆ ಕೋಪದಿಂದ ಆ ವಿಡಿಯೋ ಮಾಡಿದ್ದಿದ್ದು. ಈಗ ಹೋಗ್ಬಿಟ್ಟು ತಹಸೀಲ್ದಾರ್ ಹತ್ರ ಅದು ಎಲ್ಲದಕ್ಕೂ ನನ್ನ ತಪ್ಪಾಗಿದೆ ನನ್ನ ಕಡೆಯಿಂದ. ಆ ಥರ ಮಾಡೋ ಉದ್ದೇಶ ನನಗೆ ಈಗೂ ಇರಲಿಲ್ಲ, ಮುಂದೆನೂ ಇಲ್ಲ. ಅದಕ್ಕೋಸ್ಕರನೇ ಅದೆಲ್ಲ ಅಪಾಲಜಿ ಬರ್ಕೊಟ್ಟು ಸೈನ್ ಮಾಡಿ ಬಂದಿದ್ದೀನಿ. ಈಗ ಅವರು ಮುಂದಿನ ಆ್ಯಕ್ಷನ್ನು ಅವರು ಪೊಲೀಸ್ ಇದ್ರ ಡಿಪಾರ್ಟ್ಮೆಂಟ್ ಮೇಲೆ ಏನೇನು ತಗೋಬೇಕೋ ಅದು ತಗೋತೀವಿ ಅಂತ ಹೇಳ್ಬಿಟ್ಟು ಕಳಿಸಿದ್ದಾರೆ.
ಯಾಕೆ ಇದೆಲ್ಲ ಮಾತಾಡಿದ ಉದ್ದೇಶ ಏನಿತ್ತು?
ಅದೇ ಸರ್, ಅವರು ಈ ಥರ ನನಗೆ ನ್ಯಾಯ ಕೊಟ್ಟು ನ್ಯಾಯ ಕೇಳೋಕೆ ಹೋದರೆ ಹೊಡೆದ್ರಲ್ಲ, ಆ ಕೋಪದಿಂದ. ಅದು ನಮ್ಮ ತಾಯಿ ಎದುರಿಗೆ ಹೊಡೆದ್ರಲ್ಲ, ಮತ್ತೆ ಅವ್ರು ಅಲ್ಲಿ ಕಣ್ಣೀರು ಹಾಕೋದು, ನಮ್ಮ ತಾಯಿ ಕಣ್ಣೀರು ನೋಡೋಕಂದ್ರೆ ನನಗೆ ಆಗೋದಿಲ್ಲ ಮೊದಲೇ. ಅದು ಮತ್ತೆ ಅವ್ರು ನನ್ನ ಎದುರಿಗೆ ಅವ್ರ ಎದುರಿಗೆ ಅವ್ರ ಮಗನ್ಗೆ ಹೊಡೆದ್ರಲ್ಲ, ಆ ಕಣ್ಣೀರು ಆ ಸಿಟ್ಟಲ್ಲಿಂದ ಮಾಡಿದ್ದು ಅಷ್ಟೇ, ಬೇರೆ ಏನು ಉದ್ದೇಶ ಇಲ್ಲ. ಆ ಮಾಡೋ ಉದ್ದೇಶನೂ ಇವತ್ತು ಅವತ್ತೂ ಇಲ್ಲ, ಇವತ್ತೂ ಇಲ್ಲ, ಮುಂದೆನೂ ಇರೋದಿಲ್ಲ.
ಅಲ್ಲ, ನಿನಗೆ ಹಿಂಗೆ ಯಾಕೆ ಅನಿಸ್ತು ಅದನ್ನೇ ನಾನು ಇದನ್ನೇ ಇದನ್ನೇ ಮಾಡ್ತೀನಿ ಅಂತ ಯಾಕಂದ್ರಿ?
ಈಗ ನನಗೆ ಯಾರ್ದು ಬ್ಯಾಕ್ಗ್ರೌಂಡ್ ಇಲ್ಲ. ನನಗೆ ಯಾವ ಅವರು ನಮ್ಮ ಮಾವ ಇವರು, ನಮ್ಮಪ್ಪ ನಮ್ಮ ತಾತ ಇವರು ಅನ್ನೋ ಬ್ಯಾಕ್ಗ್ರೌಂಡ್ ಯಾರೂ ಇಲ್ಲ. ದುಡ್ಡಿನ ಪವರ್ ಅಂತೂ ಇಲ್ಲವೇ ಇಲ್ಲ. ನಾನು ಕಲ್ತಿರೋದು ಒಂದೇ, ನನಗೆ ನನ್ನ ಕೆಲಸ ಒಂದೇ ನಾನು ಕಲ್ತಿರೋದು. ಸೊ ಆ ಕೆಲಸ ಇವಾಗ ಅದರಿಂದಲೇ ಆ ಥರ ಹೇಳಿದ್ದು ಅಷ್ಟೇ. ಈಗ ನಾನು ಮಾಡಿದ್ದು ಎಲೆಕ್ಟ್ರಿಕಲ್ ಕೆಲಸ. ಎಲೆಕ್ಟ್ರಿಕಲ್ ಮಾಡಿರೋದ್ರಿಂದ ಸೊ ನನಗೆ ಅದೊಂದೇ ನನ್ಗೆ ಗೊತ್ತಿರೋದಲ್ವ, ಅದಕ್ಕೆ ಆ ಇದರಿಂದನೇ ಆ ಥರ ಹೇಳಿದೆ.
ಈ ಥರ ಮಾಡ್ಬೇಕಂತ ಏನಾದರೂ ಮನಸ್ಸಿಗೆ ಬಂದಿತ್ತ ಎಂದಾದರೂ?
ಮ ಈ ಥರ ಬಂದೇ ಇಲ್ಲ ಸರ್ ನನಗೆ. ಮ ಅವತ್ತು ಬಂದಿರಲಿಲ್ಲ, ಅವತ್ತು ಗೊತ್ತಿತ್ತು ನನಗೆ ಕೋಪದಲ್ಲೇ ಈ ಥರ ಮಾತಾಡ್ತಾ ಇರೋದು ನಾನು ಅಂತ ಹೇಳ್ಬಿಟ್ಟು ಅಂತೇಳಿ. ಈ ಥರ ಅವತ್ತು ಬಂದು ಅವತ್ತು ಬಂದು ಅವತ್ತು ಮಾತಾಡಿದ್ದೀನಿ, ಹೌದು, ಮಾತಾಡಿಲ್ಲ ಅಂತ ಹೇಳೋಂಗಿಲ್ಲ, ಮಾತಾಡಿದ್ದೀನಿ. ಬಟ್ ಮಾಡೋ ಉದ್ದೇಶ ನನಗಿರಲಿಲ್ಲ, ಇವಾಗೂ ಇಲ್ಲ, ಮುಂದೆನೂ ಇರೋಲ್ಲ. ಅದೇ ಸರ್, ಅದೇ ಒನ್ not seven ಏನೋ ಕೇಸ್ ಏನೋ ರಿಜಿಸ್ಟ್ರ್ ಮಾಡಿದ್ದಾರೆ. ಬಟ್ ಅದೇ ಅದು ಅಪಾಲಜಿ ಮಾಡಿಸ್ಕೊಂಡು ಸೈನ್ ಮಾಡಿದ್ದಾರೆ. ಆ ಕೋರ್ಟಿಗೆ ಏನೋ ಕರಿತೀವಿ ಅಂತ ಹೇಳಿದ್ದಾರೆ. ಆವಾಗ ಬ ಖಂಡಿತ ನಾನು ಅಟೆಂಡ್ ಮಾಡ್ತೀನಿ, ಮಿಸ್ ಮಾಡದೆ.
ನಿನಗೇನು ಯಾವ ಉದ್ದೇಶ ಇಲ್ಲ?
ನನಗೆ ಯಾವುದೂ ಉದ್ದೇಶ ಇಲ್ಲ ಸರ್.
ಮುಂದಿನ
ನಾಲ್ಕೈದು ದಿವಸದಿಂದ ಇಲ್ಲಿ Challakere Rajanna D S P D Y S P ಸಾಹೇಬರು ಕೌನ್ಸಿಲಿಂಗ್ ಮಾಡಿದ್ದಾರೆ. ನಾಲ್ಕೈದು ದಿವಸ ಅವ್ರನ್ನ ನನ್ನ ಅವ್ರ ಜೊತೆಗೆ ಇಟ್ಕೊಂಡು ನನ್ನ ಅಬ್ಸರ್ವ್ ಮಾಡಿ ಅವರಿಂದನೇ ನನಗೆ ಅದು ಈ ಥರ ಎಲ್ಲ ಕ್ಲಿಯರ್. ಅವರು ನಾವು ಡಿಪಾರ್ಟ್ಮೆಂಟ್ ಮೇಲೆ ನಾವು ಕ್ರಮ ಏನು ತಗೋಬೇಕು ನಾವು ತಗೋತೀವಪ್ಪ, ಅದು ನೀನು ಮಾತಾಡಿದ್ದು ತಪ್ಪಲ್ವಾ ಅಂತ ಕೇಳಿದ್ರೆ, ಹೌದು ಸರ್ ತಪ್ಪ ನಾನು ಮಾತಾಡಿದ್ದು ಅಂತ ಹೇಳಿ ಇದು ಎಲ್ಲ ಸೈನೆಲ್ಲ ಮಾಡಿ ಬಂದಿದ್ದೀವಿ.
ಸರಿ, ನಿಮ್ಮ ಹೆಸರು?
ಪೃಥ್ವಿರಾಜ್ ಅಂತ.